ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಏನು ಯುಕ್ರೇನ್ನಲ್ಲಿ ನಡೆಯುತ್ತಿರುವ ಯುದ್ಧ ಇದೆಯಲ್ಲ, ಅದು ಹಲವು ರೀತಿಯ ಪರಿಣಾಮಗಳನ್ನು ಬೀರ್ತಾ ಇದೆ. ಒಂದೆಡೆ ನಾವು ಸ್ಮಶಾನ ಸದೃಶ್ಯ ಅನ್ನುವ ಮಾತನ್ನಾಡ್ತೀವಲ್ಲ, ಯುಕ್ರೇನ್ ಸ್ಮಶಾನ ಸದೃಶ್ಯವಾಗ್ತಾ ಇದೆ. ಆದರೆ ಅಲ್ಲಿಯ ಜನ ಪ್ರತಿಭಟನೆಗೆ ಇಳಿದಿದ್ದಾರೆ. ಅವರಲ್ಲಿ ದೇಶಭಕ್ತಿ ಏನಿದೆ, ದೇಶಭಕ್ತಿ ಎನ್ನುವುದು ಪ್ರಕಟ ಆಗ್ತಾ ಇದೆ. ಪ್ರತಿ ಮನೆಗಳಲ್ಲೂ ಕೂಡ ಬಂದೂಕು ಹಿಡಿದು ನಿಂತಿದ್ದಾರೆ. ಇದು ಒಂದೆಡೆ. ಇನ್ನೊಂದೆಡೆ ವಿಶ್ವದ ಅತಿ ಶ್ರೀಮಂತರಲ್ಲಿ ಒಬ್ಬರಾಗಿರುವ ಪುಟಿನ್ ಅವರ ರಷ್ಯಾ ಏನಿದೆ, ಅಲ್ಲಿ ಜನಜೀವನ ಸಾಮಾನ್ಯವಾಗಿದೆ. ರಷ್ಯಾದ ಜನ ಪುಟಿನ್ನಲ್ಲೂ ದೇಶಭಕ್ತಿಯನ್ನು ನೋಡುವವರಿದ್ದಾರೆ. ದೇಶಭಕ್ತಿಯ ಅಪಾಯ ನೋಡಿ, ಅಲ್ಲಿಯೂ ದೇಶಭಕ್ತಿ ದೇಶಕ್ಕಾಗಿ ಮಾಡ್ತಾರೆ. ಇದು ಒಂದೆಡೆ. ಅದರ ಜೊತೆ ಯುಕ್ರೇನ್ನಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳನ್ನು ವಾಪಸ್ ಕರೆತರುವ ಏನೋ ಒಂದು ಯತ್ನ ಇದೆ, ಅದು ನಡೀತಾ ಇದೆ. ಇನ್ನೂ ವಿದ್ಯಾರ್ಥಿಗಳು ಹೊರಗೆ ಬರಬೇಕಾಗಿ. ಆದರೆ ಕರ್ನಾಟಕದ ಜನ ನಮಗೆ ಬಹಳ ಮುಖ್ಯವಾಗಿ ನವೀನ್ನ ಸಾವು ಕಾಡ್ತಾ ಇದೆ. ಈ ಸಾವಿನ ಹಿನ್ನೆಲೆಯಲ್ಲಿ ಹಲವು ರೀತಿಯ ಚರ್ಚೆಗಳು ನಡೀತವೆ. ಕೆಲವರು ಮೀಸಲಾತಿಯ ವಿರುದ್ಧ ಮಾತನಾಡುವುದಕ್ಕೆ ಈ ಘಟನೆಯನ್ನು ಬಳಸ್ಕೊತಾ ಇದ್ದಾರೆ, ಮೀಸಲಾತಿಯಿಂದ ಹೀಗಾಯಿತು ಅಂತ. ಆದರೆ ಇದೆಲ್ಲವೂ ಭಾಳ ಮಹತ್ವದ್ದು. ನಿನ್ನೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಅಭಿಯಾನವನ್ನು ಪ್ರಾರಂಭಿಸಿದೆ. ಅದು ನೀಟ್ ವಿರುದ್ಧದ ಅಭಿಯಾನ. ಇದು ಬಹಳ ಮುಖ್ಯವಾದ್ದು. ಭಾಳ ಜನರಿಗೆ ನೀಟ್ ಅಂದರೆ ಏನು ಅನ್ನೋದು ಗೊತ್ತಿಲ್ಲದಿರ್ಬೋದು. ಅದು ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ. ಅಂದರೆ ಈ ದೇಶದಲ್ಲಿರುವ ವೈದ್ಯಕೀಯ ಸೀಟುಗಳೇನಿವೆ, ಆ ವೈದ್ಯಕೀಯ ಸೀಟುಗಳನ್ನು ಹಂಚುವುದಕ್ಕೆ ಕೇಂದ್ರ ಸರ್ಕಾರ ಮಾಡಿಕೊಂಡಿರುವ ವ್ಯವಸ್ಥೆ ನೀಟ್. ಈ ನೀಟ್ ಮೊದಲನೇದಾಗಿ ರಾಜ್ಯಗಳ ಸ್ವಾಯತ್ತತೆಯ ಮೇಲೆ ನಡೆಸಿದ ಹಲ್ಲೆ, ರಾಜ್ಯಗಳ ಅಧಿಕಾರವನ್ನು ಕಸಿದುಕೊಳ್ಳುವ ಯತ್ನ. ಕರ್ನಾಟಕದಲ್ಲಿ ಮೊಯ್ಲಿ ಇದು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲೊಂದು ಪ್ರವೇಶ ಪರೀಕ್ಷೆ ನಡೀತು. ಪ್ರವೇಶ ಪರೀಕ್ಷೆ ವ್ಯವಸ್ಥೆ ಮಾಡಿದ್ರು. ಆಗೆಲ್ಲ ವೈದ್ಯಕೀಯ ಕಾಲೇಜುಗಳನ್ನು ನಡೆಸ್ತಾ ಇರುವವರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಮೊಯ್ಲಿ ಬಗ್ಲಿಲ್ಲ.
ಅವರು CETಯನ್ನು ಜಾರಿಗೆ ತಂದರು. CET ಈ ವೈದ್ಯಕೀಯ ಸೀಟುಗಳ ಹಂಚಿಕೆಯನ್ನು ಸರಿಪಡಿಸುವ ಒಂದು ಯತ್ನ ಆಗಿತ್ತು, ಚೆನ್ನಾಗಿತ್ತು. ಆದರೆ ನೀಟ್ ಬಂದ ಮೇಲೆ, ನೀಟ್ ಈ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಎಲ್ಲ ರಾಜ್ಯಗಳಿಗೆ ಒಂದು ಕೊಡಲಿ ಪೆಟ್ಟನ್ನು ಕೊಟ್ಟುಬಿಡ್ತು, ರಾಜ್ಯಗಳ ಅಧಿಕಾರವನ್ನು ಕಸಿದುಕೊಳ್ತು. ಆದ್ದರಿಂದ ಈ ಮೂರ್ಖರು ಹುಚ್ಚರು ಹೇಳಿದಾಗ ಮೀಸಲಾತಿಗೂ ಪ್ರಶ್ನೆಯನ್ನು ಎತ್ತಿಕೊಂಡು ತಮ್ಮ ಮನಸ್ಸಿನ ಒಳಗಿರುವ ಜಾತಿಯ ವಿಷವನ್ನು ಹೊರಗೆ ಹಾಕ್ತಾ ಇದ್ದಾರೆ ಜನ. ಆದ್ದರಿಂದ ಈ ಬಗ್ಗೆ ನಾನು ಇವತ್ತು ಮಾತನಾಡಲೇಬೇಕಾಗಿದೆ. ನೀಟ್ ಪರೀಕ್ಷೆಯ ಫಲಿತಾಂಶ ಏನು, ಪರಿಣಾಮ ಏನು, ಏನಾಯಿತು ಅನ್ನೋದ್ರ ಬಗ್ಗೆ ನಾನು ಹೇಳಲೇಬೇಕು. ನೀವು ಈ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ಏನಿದೆ, ಇದು ನಾನು ಈ ಮೊದಲು ಹೇಳಿದ ಹಾಗೆ ರಾಜ್ಯಗಳ ಅಧಿಕಾರವನ್ನು ಕಸಿದುಕೊಂಡಿದೆ. ಸೀಟ್ ಹಂಚಿಕೆ ಇದೆಯಲ್ಲ, ಸೀಟ್ ಹಂಚಿಕೆ ಈ ಒಂದು ನೀಟ್ ಆಧಾರದಲ್ಲಿ ನಡೆಯುತ್ತೆ. ಏನಾಗುತ್ತೆ ಇದರ ಪರಿಣಾಮ? ಇದು ಬಹಳಷ್ಟು ಜನ ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ 69 ವೈದ್ಯಕೀಯ ಕಾಲೇಜುಗಳಿವೆ. ಅತಿ ಹೆಚ್ಚು ವೈದ್ಯಕೀಯ ಕಾಲೇಜುಗಳು ಕರ್ನಾಟಕ. ಹಾಗೆ ದಕ್ಷಿಣ ಭಾರತ ಅಭಿವೃದ್ಧಿ ಹೊಂದಿದೆ. ಉತ್ತರ ಭಾರತ ರಾಮನ ಜಪ ಮಾಡ್ಕೊಂಡು ಕೂತಿದ್ದೆ, ಬಡ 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 ಜೈ ರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ. UP 21 ಕೋಟಿ ಜನಸಂಖ್ಯೆ ಇದೆ, ಅಲ್ಲಿ ಸುಮಾರು 54-55 ಮೆಡಿಕಲ್ ಕಾಲೇಜುಗಳಿವೆ. ಕರ್ನಾಟಕವನ್ನು ನೀವು ತೆಗೆದುಕೊಂಡ್ರೆ ನೋಡಿ, ಕರ್ನಾಟಕದ ಜನಸಂಖ್ಯೆ 6.5 ಕೋಟಿ, ಉತ್ತರ ಪ್ರದೇಶದ ಜನಸಂಖ್ಯೆ 21 ಕೋಟಿ. ಈವನ್ ಸಂಪನ್ಮೂಲಗಳ ಹಂಚಿಕೆಯಲ್ಲೂ ಕೂಡ ರಾಜ್ಯಗಳ ಸಂಪನ್ಮೂಲಗಳು ಏನಿವೆ ಅಭಿವೃದ್ಧಿ ಹೊಂದುತ್ತಿರುವ ರಾಜ್ಯಗಳು ಅಂದ್ಕೊಳ್ಳಿ ಕರ್ನಾಟಕದ. ನಮ್ಮ ಸಂಪನ್ಮೂಲ ತಗೊಂಡು ಹೋಗ್ಬಿಟ್ಟು UP ಅಂತಹ ಒಂದು ರಾಜ್ಯಕ್ಕೆ ಕೊಡಲಾಗುತ್ತೆ. ಇದು ಸಪ್ರೇಟ್ ಇಶ್ಯೂ, ಅದ್ರ ಬಗ್ಗೆ ನಾನು ಇವತ್ತು ಮಾತನಾಡಲ್ಲ. ನೀಟ್ ಬಗ್ಗೆ ನಾನು ಸೀಮಿತವಾಗಿ ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಈ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆಯಿಂದಾಗಿ ಎಲ್ಲ ಪೋಲ್ ಮಾಡಿಬಿಟ್ಟು ಸೀಟ್ ಹಂಚಿಕೆ ಮಾಡೋದ್ರಿಂದ ರಾಜ್ಯಗಳಿಗೆ ಅನ್ಯಾಯ ಆಗುತ್ತೆ. ಈ ಅಭಿಯಾನ ಇವಾಗಲೇ ಪ್ರಾರಂಭ ಆಗಿದೆ, ನಿನ್ನೆ ಆಗಿದೆ. ಸುಮಾರು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿರುವ ಕೆಲಸಕ್ಕೆ, ಈ ಒಂದು ಅಭಿಯಾನಕ್ಕೆ 20,000ಕ್ಕೂ ಹೆಚ್ಚು ಜನ ಅದಕ್ಕೆ ಪ್ರತಿಕ್ರಿಯಿಸಿದ್ದಾರೆ, ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದರಿಂದ ಎರಡು ರೀತಿಯ ಪರಿಣಾಮ ನೀಟ್ನಿಂದ ಆಗುತ್ತೆ. ಒಂದು, ಕ್ಯಾಪಿಟೇಷನ್ ಲಾಬಿ, ಅವ್ರು ಸೇಫ್ ಆಗಿರ್ತಾರೆ ಕಣ್ರಿ, ಕ್ಯಾಪಿಟೇಷನ್ ಲಾಬಿ ಅವರು ಸೇಫ್ ಆಗಿರ್ತಾರೆ. ಒಂದು ಕಡೆ ಕ್ಯಾಪಿಟೇಷನ್ ಲಾಬಿಯ ಹಾವಳಿ, ಇನ್ನೊಂದು ಕಡೆ ಕನ್ನಡಿಗರಿಗೆ ಆಗುತ್ತಿರುವ ಅನ್ಯಾಯ ಅಂತ, ಕನ್ನಡಿಗರ ಹಕ್ಕುಗಳನ್ನು ಕಸಿದುಕೊಳ್ಳಲಾಗ್ತಾ ಇದೆ. ನಮ್ಮ ಸೀಟುಗಳೇನಿವೆ, ನ್ಯಾಯಬದ್ಧವಾಗಿ ನಮಗೆ ಬರಬೇಕಾದಂಥ ಸೀಟುಗಳು, ನಮ್ಮ ಮಕ್ಕಳಿಗೆ ಬರಬೇಕಾದಂಥ ಸೀಟುಗಳು, ಆ ಎಲ್ಲ ಸೀಟುಗಳು UP ಅಂತ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ರಾಜ್ಯಗಳಿಗೆ ಹೋಗುತ್ತೆ. ನಿಮಗೆಲ್ಲ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನನಗೆ ನೆನಪಿದೆ. ನಾನು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ 80ರ ದಶಕದಲ್ಲಿ ಇರಾನಿಯನ್ ಹುಡುಗರು, ಆಫ್ರಿಕಾದ ಹುಡುಗರು ಇಂಡಿಯಾಕ್ಕೆ ಬಂದು ಕಲಿತಿದ್ರು.
ಯಾಕೆಂದರೆ ಇಂಡಿಯಾದಲ್ಲಿ ಶೈಕ್ಷಣಿಕ ವೆಚ್ಚ ಕಡಿಮೆ ಅನ್ನೋ ಕಾರಣಕ್ಕಾಗಿ. ನೀವು ಬೆಂಗಳೂರಿನ ಗಲ್ಲಿ ಗಲ್ಲಿ ಇರಾನಿಯನ್ಸ್ ಕಾಣ್ತಾ ಇದ್ರು, ಮೆಜೆಸ್ಟಿಕ್ನಿಂದ ಹಿಡಿದು MG road Iranians ಓದ್ತಾ ಇದ್ರು. ಅದೇ ರೀತಿ ಆಫ್ರಿಕಾದ ಹುಡುಗರು ಬಂದು ಇಲ್ಲಿ ಓದ್ತಾ ಇದ್ರು. ಇವತ್ತಿನ ಪರಿಸ್ಥಿತಿಯನ್ನು ಗಮನಿಸಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಹುಡುಗರು ಹೊರಗಡೆ ಹೋಗಿ ಓದಬೇಕಾಗಿದೆ. ಅದಕ್ಕೆ ಈ BJPಯ ಕೆಲವರು ನೀಡುವ ಹೇಳಿಕೆ ನನಗೆ ಆಘಾತವನ್ನು. ಅಲ್ಲಿ ಶಿಕ್ಷಣವೇ ಸರಿ ಇಲ್ಲ ಅಲ್ರಿ. ನೀವು ಹೋಗ್ಬಿಟ್ಟು ವೈದಿಕ ಕಾಲದಲ್ಲಿ ಶಿಕ್ಷಣ ಪದ್ಧತಿ ಥರದ ಗುರುಕುಲ ಥರ ಕೊಂಟಂಥ ಜನ ನೀವು. ಈ ಎಲ್ಲ ಕಾಲೇಜುಗಳು ಬಂದಿದ್ದು ಯಾವಾಗ? ನಿಮ್ಮ ಅಧಿಕಾರದಲ್ಲಿ ಬಂದಿದೆಯಾ? ಇಲ್ವಲ್ಲ. ನೀವು ಕಬಳಿಸ್ತಾ ಇದ್ದೀರಿ ರಾಜ್ಯಗಳ ಅಧಿಕಾರವನ್ನು. ವೈದ್ಯಕೀಯ ಕಾಲೇಜುಗಳನ್ನು ಕಟ್ಟಿದವರು ನೀವಲ್ಲ, ವೈದ್ಯಕೀಯ ಕಾಲೇಜುಗಳಿಗೆ ಭೂಮಿಯನ್ನು ನೀರನ್ನು ಕೊಟ್ಟವರು ನೀವಲ್ಲ, ಕನ್ನಡದ ಜನ. ಆದ್ದರಿಂದ ಇಲ್ಲಿ ಸೀಟು ಪಡಿಬೇಕಾದ್ದು ಕನ್ನಡಿಗರ ಹಕ್ಕು ಅಂತ. ಆ ಹಕ್ಕನ್ನು ಕಸಿದುಕೊಳ್ತಾ ಇದ್ದೀರಿ, ಸ್ಲೋಲಿ ಸೆಂಟ್ರಲೈಸ್ಡ್ ಅಂತ. ನಾನು ಬಹಳ ಸಂದರ್ಭದಲ್ಲಿ ಹೇಳಿದಾಗೆ ಈ BJPಯ ಮೂಲ ಎಜೆಂಡಾ ಇದೆಯಲ್ಲ, ಆ ಎಜೆಂಡಾನೇ ಬಹುತ್ವಕ್ಕೆ ವಿರೋಧಿಯಾದದ್ದು. ನೀವು ಗಮನಿಸ್ತಾ ಬನ್ನಿ, ಬಹುತ್ವಕ್ಕೆ ವಿರೋಧಾಗಿ ಬಹುಮುಖಿ ಸಂಸ್ಕೃತಿಯನ್ನು ಒಂದೆಡೆ ನಾಶಪಡಿಸ್ತಾ ಹೋಗೋದು, ಭಾಷೆಯ ವಿಚಾರ ಎಲ್ಲವನ್ನು ಸೆಂಟ್ರಲೈಸ್ ಮಾಡ್ತಾ ಹೋಗೋದು, ಒಂದು ರೀತಿಯಲ್ಲಿ ಸರ್ವಾಧಿಕಾರಿಯ ಪ್ರವೃತ್ತಿ ಇದು, ಬೇರೆ ಅಲ್ವೇ ಅಲ್ಲ. ಕೇಂದ್ರ ಸರ್ಕಾರ ಸರ್ವಾಧಿಕಾರಿ ಪ್ರವೃತ್ತಿಯನ್ನು ತೋರಿಸ್ತಾ ಇದೆ. ಅಲ್ಟಿಮೇಟ್ಲಿ ಕನ್ನಡಿಗರ ಹುಡುಗರು ಸಫರ್ ಆಗ್ತಿದ್ದಾರೆ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಕೆಲವು ಪ್ರತಿಕ್ರಿಯೆಗಳನ್ನು ನೋಡಿ ನನಗೆ ಆಘಾತ ಆಗ್ತಾ ಇದೆ, ಸಿಟ್ಟು ಬರ್ತಾ ಇದೆ. ಇವನ್ನು ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬಂದಿದ್ದೆಯಲ್ಲ ವಾಪಸ್ಸು, ಆ ಪ್ರಯತ್ನಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಂದ ಬಂದ ಹುಡುಗರು ಸಿಟ್ಟನ್ನು ವ್ಯಕ್ತಪಡಿಸು, ಕೇಂದ್ರ ಸರ್ಕಾರ ಏನೂ ಮಾಡಿಲ್ಲ ಅಂತ. ಅದಕ್ಕೆ ಯಾರೋ ಒಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಚಡ್ಡಿ ಜನ ಹಾಕ್ತಾರೆ, ಹಾಗೆ ವಾಪಸ್ ಕಳಿಸ್ಬಿಟ್ರಿ ಅವ್ರನ್ನ ಅಂತ. ನಿಮ್ಮ ಅಪ್ಪನ ಮನೆ ಆಸ್ತಿನ ಕರ್ನಾಟಕದ ನೆಲ ಭಾರತ ಅಂದರೆ ವಾಪಸ್ ಕಳಿಸ್ಬಿಡಿ, ನೀವೇ ಹತ್ತು ಹೋಗಿ. ಇನ್ನೊಬ್ಬರು ಯಾರೋ ಹಾಕಿದರು, ಯುಕ್ರೇನಿಗೆ 16 ವಿಮಾನಗಳು ಹೋಗ್ತವೆ, ಖಾಲಿ ಹೋಗ್ತೀವಿ, ಅದರಲ್ಲಿ ಎಲ್ಲರನ್ನೂ ಹಾಕಿ ಕಳಿಸಿ. ಆಗೋದಿಲ್ಲ ಈ ದೇಶದಲ್ಲಿ. ಈ ದೇಶದಲ್ಲಿ ನೀವು ಹೇಳಿದರು ಅಂದ ತಕ್ಷಣ ಎಲ್ಲರನ್ನೂ ಹಾಕಿ ಕಳ್ಸೋಕ್ಕಾಗಲ್ಲ. ನಿಮಗೆ ಚಡ್ಡಿ ಲಂಗೋಟಿಯವರಿಗೆ ಇರುವಟ್ಟ ಅಧಿಕಾರ ಈ ದೇಶದ ಪ್ರತಿ ಪ್ರಜೆಗೂ ಇದೆ. ಆತ ಯಾವ ಜಾತಿ ಆಗಲಿ, ಯಾವ ಕೋಮ ಆಗಲಿ, ಆತ ಈ ದೇಶದ ನಾಗರಿಕ, ಸಮಾನವಾದ ಹಕ್ಕನ್ನು ಹೊಂದಿದ್ದಾನೆ. ಆ ಹಕ್ಕನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಈ ರೀತಿ ಅಪಪ್ರಚಾರಗಳು ನಡೆಯುವಂಥ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಡೆಸಿರುವ ಈ ಅಭಿಯಾನ ಬಹಳ ಮಹತ್ವದ್ದು ಅಂತ ನನಗನ್ನಿಸುತ್ತೆ. ಈಗಾಗಲೇ 20,000ಕ್ಕೂ ಹೆಚ್ಚು ಜನ ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಟ್ರೆಂಡಿಂಗ್ ಆಗ್ತಾ ಇದೆ. ಆ ಒಂದು ಪ್ರಜ್ಞೆ ಬೆಳೀತಾ ಇದೆ. ಆ ಪ್ರಜ್ಞೆ ನಮ್ಮಲ್ಲಿ ಬೆಳಿಬೇಕು. ಕನ್ನಡ ನಾಡು, ಸಂಸ್ಕೃತಿ, ಭಾಷೆ, ನಮ್ಮ ಮಕ್ಕಳು, ನಮ್ಮ ಹುಡುಗರು, ಅವರ ವಿದ್ಯಾಭ್ಯಾಸ, ಅವರ ಅಭಿವೃದ್ಧಿ, ಅವರಿಗೆ ಉದ್ಯೋಗ, ಅದನ್ನು ಕೊಡುವ ಬಗ್ಗೆ ಆಲೋಚನೆ ಮಾಡುವುದಕ್ಕೆ ಈ ನವೀನ್ ಸಾವು ಹುಟ್ಟಾಕಿದೆ ಅಂತ ನನಗೆ ಅನಿಸುತ್ತೆ. ಆಲೋಚನೆಯನ್ನು ಹುಟ್ಟಾಕಿದೆ, ವಿಚಾರವನ್ನು ಹುಟ್ಟಾಕಿದೆ. ಅದು ಬಹಳ ಮುಖ್ಯವಾದ್ದು. ವಿಚಾರ ಇಲ್ಲದೆ ಏನೂ ಇರಲ್ಲ. ಈ ಮೂಢನಂಬಿಕೆಯಿದ್ದ ಜನ ಇರ್ತಾರಲ್ಲ, ಅದಕ್ಕೆ ಓಶೋ ಹೇಳಿದ ಒಂದು ಕಥೆ ನನಗೆ ನೆನಪಾಗುತ್ತೆ. ಒಬ್ಬ ಕುರುಡ ಮತ್ತು ಇನ್ನೊಬ್ಬರು ಕಣ್ಣಿದ್ದವನು ಹೋಗ್ತಾ ಇದ್ರಂತೆ ಮರುಭೂಮಿಯಲ್ಲಿ. ಸೊ ಅವರು ಯೋಚನೆ ಮಾಡಿದ್ರು, ಪಾಪ ಇವನು ಕುರುಡ ಅಂಥೇಳಿ ಕಣ್ಣಿದ್ದವನನ್ನ ಸರಿ ಒಬ್ರಿಗೊಬ್ರಿಗೆ ಆಸರೆ ಆಗಬೇಕು ಅಂತ. ಇಬ್ಬರು ಕೂಡ ನಡೆದು ಮರುಭೂಮಿಯಲ್ಲಿ ಹೋಗ್ತಾ ಇದ್ರು. ಸಂಜೆ ಆಯಿತು, ಕತ್ತಲೆ ಆಯಿತು, ಇನ್ನು ಮುಂದೆ ಪ್ರವಾಸ ಮಾಡೋದಕ್ಕೆ ಆಗೋಲ್ಲ ಸರಿ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಒಂದು ಕಡೆ ರೆಸ್ಟ್ ತಗೋತಾ ಇದ್ರಂತೆ. ಚಳಿ ನೋಡ್ರಿ, ಮರುಭೂಮಿಯಲ್ಲಿ ಚಳಿ ತುಂಬ ಜಾಸ್ತಿ ಇರುತ್ತೆ. ತುಂಬ ಚಳಿ ಇತ್ತು. ರಾತ್ರಿ ಮಲಗಿದ್ರು. ಬೆಳಗಾಯಿತು, ಸೂರ್ಯನ ಕಿರಣಗಳು ಬೀಳತೊಡಗಿದ್ವು. ಬೀಳೋದಕ್ಕೇನು ಪ್ರಾರಂಭ ಆಗಬೇಕು ಆ ಸ್ಥಿತಿಯಲ್ಲಿ ಮೊದಲು ಎದ್ದವನು ಕುರುಡ. ತನ್ನ ಊರುಗೋಲಿಗಾಗಿ ಹುಡುಕ್ತಾ ಇದ್ದ ಅವನು. ಯಾಕಂದರೆ ಊರುಗೋಲು ಹಿಡ್ಕೊಂಡೇ ಹೋಗ್ಬೇಕಲ್ವ, ಕಣ್ಣು ಕಾಣಲ್ಲ, ಕೋಲಿಲ್ಲದೆ ನೀವು ಕಣ್ಣು ಕಾಣದಿದ್ರೆ ಹೋಗೋಕ್ಕಾಗಲ್ಲ. ಪಕ್ಕದಲ್ಲಿ ಕೈ ಹಾಕಿದ, ಒಂದು ಸಿಕ್ಕಿತು. ದೇವ್ರಿಗೆ thanks ಹೇಳಬೇಕು ನಾನು, ಎಂಥ ಒಂದು ಒಳ್ಳೆಯ ಕೋಲು ಸಿಕ್ಕಿದೆ ನನಗೆ ಅಂತ. ಆದರೆ ಅವನು ಹಿಡಿದುಕೊಂಡಿದ್ದು ಚಳಿಯಲ್ಲಿ ಮರಗಟ್ಟಿದ ಒಂದು ಹಾವನ್ನು. ಆ ಹಾವು ಮರಗಟ್ಟಿತ್ತು ಚಳಿಗೆ, ಕೋಲ್ನಂತೆ ಇತ್ತು, ಗಟ್ಟಿ ಇತ್ತು. ಅದನ್ನು ಅವನು ಹಿಡಿದುಕೊಂಡ. ಅಷ್ಟರಲ್ಲಿ ಪಕ್ಕದಲ್ಲಿದ್ದು ಕಣ್ಣಿದ್ದವನಿಗೆ ಎಚ್ಚರ ಆಯಿತು. ಕಣ್ಣಿದ್ದವನು ಕಣ್ಣು ಬಿಟ್ಟು ನೋಡ್ತಾನೆ, ಇವನು ಹಾವು ಹಿಡ್ಕೊಂಡ್ಬಿಟ್ಟಿದ್ದಾನೆ. ಏ ಮರಾಯ, ಹಾವು ಹಿಡ್ಕೊಂಡಿದೆಯಲ್ಲೋ, ಹಾವು ಬಿಡಪ್ಪ. ಅವನು ಹೇಳಿದಂತೆ, ಲೇ ನಿನಗೆ ನನ್ನ ಮೇಲೆ ಈರ್ಷ್ಯೆ ಕಣ, ನನ್ನ ಮೇಲೆ ಮತ್ಸರ ಕಣ, ನಾನು ಹಿಡ್ಕೊಳ್ಳೋದು ದೇವರು ನನಗೊಂದು ಒಳ್ಳೆ ಕೋಲನ್ನು ಊರುಗೋಲನ್ನು ಕೊಟ್ಟಿದ್ದಾನೆ, ನಿನಗೆ ಮತ್ಸರ ಆಗಿದೆ, ನಿನಗೆ ಬೇಕು ಅಂತ ಹೇಳಿ ಮಾಡಿ. ಇಲ್ಲ ಮರಾಯ, ಅದು ಹಾವು ಕಣೋ, ಹಾವು ಕಣೋ ಅಂತ ಕಣ್ಣಿದ್ದವನು. ಆದರೆ ಅವ್ರು ಕೇಳಲಿಲ್ಲ. ಅವನ ಹತ್ರ ಜಗಳ ಮಾಡ್ದ ಕಣ್ಣಿದ್ದವನ ಜೊತೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಊರುಗೋಲನ್ನು ಹಾವನ್ನೇ ಊರುಗಾಲನ್ನಾಗಿ ಮಾಡಿಕೊಂಡು ಮುಂದೆ ಹೆಜ್ಜೆ ಹಾಕ್ತಾ ಇದ್ದಂತೆ. ಸ್ವಲ್ಪ ದೂರ ಹೋಗುವ ಹೊತ್ತಿಗೆ ಬಿಸಿಲು ಪ್ರಖರವಾಗಿ ಬರಕ್ಕೆ ತೊಡಗಿತು. ಆ ಹಾವು ಇದ್ದಕ್ಕಿದ್ದಾಗೆ ಮೈ ಕೊಡವಿಕೊಂಡಿತು. ತಣ್ಣಗಾಗಿದ್ದ ಹಾವು ಜೀವ ಬಂದಂತೆ ಎದ್ದಿತು. ಏನು ಮಾಡ್ತದು? ತಕ್ಷಣ ಯಾವನು ತನ್ನನ್ನು ಹಿಡಿದುಕೊಂಡಿದ್ದನ ಆ ಕುರುಡನಿಗೆ ಕಚ್ಚಿತಂತೆ. ಕುರುಡ ಸತ್ತೋದ. ಇದು ಮಾರ್ಮಿಕವಾದ ಕಥೆ. ಇಂಡಿಯಾದ ಬಹುತೇಕ ಜನ ಮರಗಟ್ಟಿದ ಹಾವನ್ನೇ ಕೋಲು ಅಂತ ಇಟ್ಕೊಂಡಿದ್ದಾರೆ.
ನಮ್ಮಂಥವ್ರು ಯಾರೋ ಮರೆಯ ನೀನು ಇಟ್ಕೊಂಡಿದ್ದು ಕೋಲಲ್ಲ ಕಣೋ ಹಾವು ಅಂತ ಅಂದರೆ ನಿಮಗೆ ನನ್ನ ಮೇಲೆ ಈರ್ಷೆ, ನೀವು ಮೂರ್ಖರು, ನೀವು ಪಾಕಿಸ್ತಾನಕ್ಕೆ ಹೋಗಿ, ನೀವು ವಿಮಾನ ಹತ್ಬಿಟ್ಟು ಯುಕ್ರೇನ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ನೀವು ಡಾಕ್ಟರ್ ಅಶ್ವತ್ಥ ನಾರಾಯಣ ಅವರು ನೀಡಿರುವ ಹೇಳಿಕೆಯನ್ನು ಗಮನಿಸಿರ್ಬೋದು ಅನಿಸುತ್ತೆ. ಏನು ಹೇಳಿದರು ಅಶ್ವತ್ಥ ನಾರಾಯಣ ಅವರು? ನೀಟ್ ವಿರೋಧಿಸುವವರು ಧನದಾಹಿಗಳು ಒಂದು ಹೇಳಿಕೆಯನ್ನು ಅಶ್ವತ್ಥ ನಾರಾಯಣ ಕೊಟ್ಟಿದ್ದಾರೆ. ಯಾರು ಧನದಾಹಿಗಳು, ಯಾರಲ್ಲ? ಇದಕ್ಕಿಂತ ಭಾಳ ಮುಖ್ಯವಾದ ಪ್ರಶ್ನೆ, ನೀವು ಕ್ಯಾಪಿಟೇಷನ್ ನಿಮ್ಮ ಅಧಿಕಾರ ಇದೆ, ನೀವು ಡಬಲ್ ಇಂಜಿನ್ ಸರ್ಕಾರ ಅಂತೀರಿ, ಅದೇನು ಡಬಲ್ ಇಂಜಿನೋ ಗೊತ್ತಿಲ್ಲ, ಡಬಲ್ ಡೆಕ್ಕರೋ ಗೊತ್ತಿಲ್ಲ, ಜಾಸ್ತಿ ಹೇಳಕ್ಕೆ ಹೋಗಬಾರ್ದು. ಈ ಡಬಲ್ ಡೆಕ್ಕರು ಅನ್ನೋದು ಅದೊಂದು ಸಿನಿಮಾ ಕೂಡ ಬಂದಿತ್ತು ಅಂತ ಅನಿಸುತ್ತೆ, ಜಗ್ಗೇಶ್ದು, ನಿಮ್ಮ ಪಾರ್ಟಿಯಲ್ಲೇ ಇರಲ್ಲ ಜಗ್ಗೇಶ್ದು ಡಬಲ್, ಅದರಿಂದ ಬೇರೆ ಬೇರೆ ಅರ್ಥಗಳು ಬರ್ತವೆ, ಅದು ಬೇಡ. ಆದರೆ ಧನದಾಹಿಗಳು ಆ ಕ್ಯಾಪಿಟೇಷನ್ನ ತಡೆಯೋದಕ್ಕೆ ಬೇರೆ ವ್ಯವಸ್ಥೆ ಮಾಡಿ. ಹಾಗಂತ ನೀಟ್ ಏನಿದೆ ಅದನ್ನು ವಿರೋಧಿಸಲೇಬೇಕಾಗಿ ತಮಿಳುನಾಡು ಆ ಕೆಲಸವನ್ನು ಮಾಡ್ತಾ ಬಂದಿದೆ. ಇದುವರೆಗೂ 3-4 ಬಾರಿ ನೀಟನ್ನು ವಿರೋಧಿಸುವ ನಿರ್ಣಯವನ್ನು ಕೈಗೊಂಡಿದೆ. ರಾಷ್ಟ್ರಪತಿಗಳು ಒಪ್ಪಿಗೆ ಕೊಡ್ತಾ ಇಲ್ಲ, ರಾಜ್ಯಪಾಲರು ಅದಕ್ಕೆ ಬೆಂಬಲ ನೀಡ್ತಾ ಇಲ್ಲ, ಸಹಿ ಆಗ್ತಾ ಇಲ್ಲ. ಅಲ್ಲ, ಹೋರಾಟ ನಡೀತಾ ಇದೆ, ನೀಟ್ ವಿರುದ್ಧ ಹೋರಾಟ ಮಾಡೇ ಮಾಡಿದೆ ತಮಿಳು hats off to them. ಯಾಕೆಂದರೆ ಅವರು ತಮ್ಮ ತಮಿಳು ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ನಡೆಸುವಂಥ ಯತ್ನ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಆ ಕೆಲಸವನ್ನು ಮಾಡ್ತಾ ಇದೆ ತಮಿಳುನಾಡು. ಆದರೆ ಕರ್ನಾಟಕದಲ್ಲಿ ನಮ್ಮ ಭಾಷೆಗಳ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಒಂದಿಷ್ಟು ಕೂಡ ಅರಿವಿಲ್ಲ. ನಮಗೆ ಭಾಷೆ ಮತ್ತು ಸಂಸ್ಕೃತಿ ಯಾವುದು ಅನ್ನುವುದೇ ನಮಗೆ ಗೊತ್ತಿಲ್ಲ. ನಮಗೆ ಭಾಷೆ ಮತ್ತು ಸಂಸ್ಕೃತಿ ಏನಿದೆ, ಅಲ್ಲಿಯ ಜನಜೀವನ ಏನಿದೆ, ಅದರ ಬಗ್ಗೆ ಮಾತನಾಡೋದು ನಿಲ್ಲಿಸ್ಬಿಟ್ಟಿದ್ದೀವಿ. ಸೊ ಮಾತನಾಡೋದನ್ನು ಇವತ್ತು ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಆಡಿದ್ದಾರೆ. I appreciate that statement. ಗ್ರಾಮೀಣ ಜನರಿಗೆ ಹೇಗೆ ನೀಟ್ನಿಂದ ಅನ್ಯಾಯ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಹಾಗೆಯೇ ಸೊ ಇದರ ವಿರುದ್ಧ ಹೋರಾಟ ಮಾಡ್ತೀವಿ, ದಯವಿಟ್ಟು ಮಾಡಲೇಬೇಕು, ಎಲ್ಲರೂ ಕೈ ಜೋಡಿಸಲೇಬೇಕಾಗಿದೆ. ಕೈ ಜೋಡಿಸದಿದ್ದರೆ ನಮ್ಮ ಸಂಪನ್ಮೂಲ ಹೊರಗಡೆ ಹೋಗುತ್ತೆ ಬೇರೆ ರಾಜ್ಯಗಳಿಗೆ. ಅದು ಹೇಳಿದ ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡ್ತೀನಿ ಅಂತ. ನಮ್ಮ ಶೈಕ್ಷಣಿಕ ಒಂದು ವ್ಯವಸ್ಥೆಯನ್ನು ನಾವೇನು ಕಟ್ಕೊಂಡಿದ್ವಿ, ಅದರ ಲೋಪದೋಷಗಳನ್ನು ಬದಲಿಸೋದು ಬೇರೆ, ಸರಿಪಡಿಸೋದು ಬೇರೆ. ಅದಕ್ಕೆ ಬದಲಾಗಿ ನಮ್ಮದೆಲ್ಲವನ್ನು ನಾವು ತಗೊಂಡೋಗ್ಬಿಟ್ಟು ಬೇರೆ ಹಿಂದುಳಿದ ರಾಜ್ಯಗಳು, ಉತ್ತರ ಪ್ರದೇಶದಲ್ಲಿ ದೇವಸ್ಥಾನ ಕಟ್ಟೋ ಬದಲು ಕಟ್ಬೋದಾಗಿತ್ತಲ್ವ ಮೆಡಿಕಲ್ ಕಾಲೇಜ್ಗಳನ್ನು? ನಿಮ್ಮ ಹಣೆ ಬರೋಕ್ಕೆ ಆ ಯೋಗ್ಯತೆ ಇಲ್ವ ನಿಮಗೆ? ಎಲ್ಲಾದರೂ ಶೈಕ್ಷಣಿಕ ವ್ಯವಸ್ಥೆಯನ್ನು ಸರಿಪಡಿಸೋ ಮಾತನಾಡಿದ್ದೀರಾ ನೀವು? ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತ ಮಾಡಿಬಿಟ್ಟು ಅದರಲ್ಲೊಳಗಡೆ ಕೂಡ ಸ್ವಾಯತ್ತತೆಯನ್ನು ನಾಶಪಡಿಸುವ ಯತ್ನವನ್ನು ಮಾಡ್ತಿದ್ದೀರಿ ಶಿಕ್ಷಣ ರಂಗದಲ್ಲಿ. ಶಿಕ್ಷಣ ರಂಗದಲ್ಲೆಲ್ಲ RSS ವಾದಿಗಳು ತುಂಬಿಕೊಂಡಿದ್ದಾರೆ. ಅವರು ಇಡೀ ಶಿಕ್ಷಣ ವ್ಯವಸ್ಥೆ ಬದಲಿಸ್ಬಿಟ್ಟು ನಾಶಪಡಿಸ್ತಾ ಇದ್ದಾರೆ ಒಂದು ಕಡೆ. ಅದ್ರ ಬಗ್ಗೆ ನೀವು ಮಾತನಾಡಲ್ಲ.
ಸೊ ಈ ಒಂದು ಕ್ಲಿಷ್ಟವಾದ ಪರಿಸ್ಥಿತಿ ನಮ್ಮಲ್ಲಿ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದರ ವಿರುದ್ಧ ಹೋರಾಟ ನಡೆಯಲೇಬೇಕು ಈಗಲಾದರೂ. ಯಾಕೆಂದರೆ ರಾಜ್ಯ ಮತ್ತು ಕೇಂದ್ರಗಳ ಸಂಬಂಧದ ಬಗ್ಗೆ ರಾಮಕೃಷ್ಣ ಹೆಗಡೆ ಇದ್ದಾಗಲೇ ಒಂದು ಸರ್ಕಾರಿ ಆಯೋಗ ಅಂತ ಬಂದಿತ್ತು, ಹೇಗಿರಬೇಕು ಸ್ವಾಯತ್ತತೆ. ಇವತ್ತಂಥ ಯಾವ ಪ್ರಶ್ನೆಗಳು ಇಲ್ಲ. ಇವತ್ತು ಜೈ ಶ್ರೀರಾಮ್, ಕೇಸರಿ ಶಾಲು, ಹಿಜಾಬು, ಅಲ್ಲಿ ಬೆಂಕಿ ಹಚ್ಚಬೇಕು, ಇಲ್ಲಿ ಬೆಂಕಿ ಹಚ್ಚಬೇಕು, ಅವರು ಸಾಬರು, ಇವರು ಇನ್ನೊಬ್ಬರು, ಈ ರೀತಿ ಬೈಯುವ ಮನಸ್ಥಿತಿಯಲ್ಲಿ ನಾವು ಎಲ್ಲವನ್ನು ಕಳ್ಕೊತಾ ಇದ್ದೀವಿ. ಇಡೀ ನಮ್ಮ ವ್ಯವಸ್ಥೆ ಶಿಥಿಲಗೊಳ್ತಾ ಇದೆ, ಶೈಕ್ಷಣಿಕ ವ್ಯವಸ್ಥೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವು ಕೂಡ ಈ ನೀಟ್ ವಿರುದ್ಧದ ಹೋರಾಟಕ್ಕೆ ಬೆಂಬಲ ಕೊಡಲಿ ಅಂತ ಆಶಿಸ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.